ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದೇವರ ಸಂದೇಶವಾಗಿ ನಾವು ನೋಡೋಣ ಕ್ರೈಸ್ತ ತಂದೆ ತಾಯಿಗಳ ಒಂದು ಜವಾಬ್ದಾರಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಅದಕ್ಕಿಂತ ಮುಂಚೆ ಈ ಚಾನಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾವು ನೋಡೋಣ ನೇರವಾಗಿ. ನೋಡಿ, ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು, ಅವರು ಚೆನ್ನಾಗಿರಬೇಕೆಂಬುದಾಗಿ ಪ್ರತಿಯೊಂದು ತಂದೆ ತಾಯಿಯು ಬಯಸಿರ್ತಾರೆ. ಆದರೆ ಕಾಲಕ್ರಮೇಣ ನೋಡುವಂಥ ಸಂದರ್ಭದಲ್ಲಿ ಅನೇಕ ಮಕ್ಕಳು ಅವರು ದೊಡ್ಡವರಾಗ್ತಾ ಅನೇಕ ವಿಧವಾದ ಕೆಟ್ಟ ಕಾರ್ಯದಲ್ಲಿ ಹೋಗ್ತಾ ಇರ್ತಾರೆ, ಕೆಟ್ಟ ಕೆಲಸಗಳಲ್ಲಿ ಅವರನ್ನು ತೊಡಗಿಸ್ಕೊಳ್ತಾರೆ, ಅನೇಕ ವಿಧವಾದ ಕಾರ್ಯಗಳು ನಡೆಸ್ತಾ ಇರ್ತಾರೆ. ನೋಡಿ, ಇದಕ್ಕೆಲ್ಲ ಒಂದು ಪರಿಹಾರವಾಗಿ ಏನು ಮಾಡಬೇಕೆಂಬುದಾಗಿ ಯೋಚನೆ ಮಾಡ್ತಾ ಇರ್ತಾರೆ. ನೋಡಿ, ಅದಕ್ಕೆ ತಂದೆ ತಾಯಿಗಳಾಗಿರುವಂಥ ನಿಮಗೆ ನೋಡಿ ಈ ದಿನ ಸತ್ಯವೇದದಿಂದ ಮೂರು ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೋಡಿ, ಮೊದಲನೇದಾಗಿ ನೋಡುವಾಗ ದೇವರ ವಾಕ್ಯವನ್ನು ಅಭ್ಯಾಸ ಮಾಡಿಸ್ಬೇಕು. ನೋಡಿ, ನಿಮ್ಮ ಮಕ್ಕಳಿಗೆ ಏನು ಮಾಡಬೇಕಂದ್ರೆ ದೇವರ ವಾಕ್ಯವನ್ನು ಅಭ್ಯಸಿಸಬೇಕು. ನೋಡಿ, ವಾಕ್ಯ ಭಾಗದಲ್ಲಿ ಧರ್ಮೋಪದೇಶ ಕಂಡ 6-7ನೇ ವಾಕ್ಯದಲ್ಲಿ ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ ಮನೆಯಲ್ಲಿ ಕೂತಿರುವಾಗಲೂ ದಾರಿಯಲ್ಲಿ ನಡೆಯುವಾಗಲೂ ಮಲಗುವಾಗಲೂ ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ನೋಡಿ, ಮೊದಲನೇದಾಗಿ ಈ ವಿಡಿಯೋದಲ್ಲಿ ನೋಡುವಂಥ ಸಂದರ್ಭದಲ್ಲಿ ನಾವು ದೇವರ ವಾಕ್ಯವನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು. ಏನಕ್ಕೆಂಬುದಾಗಿ ನೋಡುವಾಗ ನೋಡಿ, ಈ ಲೋಕದಲ್ಲಿ ನೋಡಿ, ಕಳೆದ ವಾರ ನಮ್ಮ ಸಭೆಯಲ್ಲಿ ದೈವ ಸೇವಕರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಮಕ್ಕಳು ಚಿಕ್ಕ ವಯಸ್ಸಿನಿಂದ ಅಂದರೆ 1ನೇ ಕ್ಲಾಸಿಂದ ಅವರು ಡಿಗ್ರಿ ಓದುವ ತನಕ, ಗ್ರಾಜ್ಯುಯೇಷನ್ ಆಗುವ ತನಕ ಅವರು ಅನೇಕ ವಿಧವಾದ ಪಠ್ಯ ಪುಸ್ತಕಗಳನ್ನು ಓದ್ತಾ ಇರ್ತಾರೆ, ಅವುಗಳನ್ನು ಮೆಮೊರೈಸ್ ಮಾಡ್ತಾ ಇರ್ತಾರೆ. ನೋಡಿ, ಅವುಗಳನ್ನೆಲ್ಲ ಧ್ಯಾನ ಮಾಡಿ ಎಲ್ಲ ಎಕ್ಸಾಮ್ಸು ಎಲ್ಲ ಬರೀತಾರೆ, ತುಂಬ ಕಷ್ಟಪಡ್ತಾ ಇರ್ತಾರೆ. ಆದರೆ ಅವರು ಡಿಗ್ರಿ ಆದ ನಂತರ ಈ ಹಳೆಯ ಪುಸ್ತಕಗಳು ಯಾವುದು ಅವರಿಗೆ ಜ್ಞಾಪಕದಲ್ಲಿರುವುದಿಲ್ಲ. ನೋಡಿ, ಅದರಿಂದ ಈ ಓದಿರುವಂಥ ಯಾವ ಒಂದು ಪುಸ್ತಕದಿಂದ ಕೇವಲ ಅವರು ಡಿಗ್ರಿಯನ್ನು ಸಂಪಾದಿಸಿಕೊಳ್ತಾರೆ. ಆದರೆ ನೋಡಿ, ಅವರು ಭಯಭಕ್ತಿಯಿಂದ ನಡೆಯಲು ಸಾಧ್ಯವಿಲ್ಲ. ನೋಡಿ, ಯಾಕೆ ಎಂಬುದಾಗಿ ನೋಡುವಾಗ ನೋಡಿ, ಅನೇಕ ನ್ಯೂಸ್ ಚಾನೆಲ್ಗಳಲ್ಲಿ ನೋಡುವಂಥ ಸಂದರ್ಭದಲ್ಲಿ ಚೆನ್ನಾಗಿ ಓದಿರುವಂಥ ವ್ಯಕ್ತಿಗಳೇ ತುಂಬ ಅನೇಕ ವಿಧವಾದ ಕೆಟ್ಟ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಅನೇಕ ಅಂದರೆ ಸಮಾಜಕ್ಕೆ ವಿರೋಧವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಕೊಲೆ ಮಾಡುವುದು, ವ್ಯಭಿಚಾರ ಮಾಡುವುದು. ನೋಡಿ, ಅನೇಕ ವ್ಯಕ್ತಿಗಳು ಇನ್ನೂ ನೋಡುವಾಗ ಸೂಸೈಡ್ಗಳನ್ನು ಸಹ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಇದರ ಎಲ್ಲದರಿಂದ ಒಂದು ಪರಿಹಾರವು ಸಿಗಬೇಕಾದರೆ ನೋಡಿ, ಇವರು ದೇವರ ವಾಕ್ಯವನ್ನು ಅಭ್ಯಾಸ ಮಾಡಬೇಕು. ನೋಡಿ, ಅದು ಹೆಂಗೆ ಅಭ್ಯಾಸ ಮಾಡಬೇಕಂದ್ರೆ ಮನೆಯಲ್ಲಿ ಕೂತಿರುವಾಗ, ಚಿಕ್ಕವರಿದ್ದಾಗ ದಾರಿಯಲ್ಲಿ ಹೋಗುವಾಗ ಮತ್ತು ಇನ್ನೂ ಅನೇಕ ಕಾರ್ಯಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ದೇವರ ವಾಕ್ಯವನ್ನು ಬೋಧಿಸಬೇಕು. ಈ ವಾಕ್ಯವು ಏನು ಮಾಡುತ್ತೆ ಎಂದು ನೋಡುವಾಗ, ಅವರು ಕೆಟ್ಟ ಕಾರ್ಯದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಇದು ಅವರನ್ನು ಎಚ್ಚರಿಸಿ ಅವರನ್ನು ಪುನಃ ನಾವು ಇದು ಮಾಡುವುದು ತಪ್ಪು, ನಾವು ಸರಿಯಾದ ಮಾರ್ಗ ಇದು, ದೇವರು ಇಷ್ಟಪಡುವ ಮಾರ್ಗ ಇದು ಎಂಬುದಾಗಿ ಅವರಿಗೆ ತಿಳಿಯುತ್ತೆ. ಎರಡನೇದಾಗಿ ನೋಡುವಾಗ ಸತ್ಯವನ್ನು ನಿಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕು. ನೋಡಿ, ಯೆಶಾಯನ ಗ್ರಂಥ 38:19 ಜೀವಂತನು ಜೀವಂತನೇ ನಿನ್ನನ್ನು ಸ್ತುತಿಸುವನು, ಹೌದು ಜೀವಂತನಾದ ನಾನೇ ಈ ಹೊತ್ತು ನಿನ್ನನ್ನು ಹೊಗಳುವೆನು. ತಂದೆಯು ಮಕ್ಕಳಿಗೆ ನಿನ್ನ ಸತ್ಯಸಂಧತೆಯನ್ನು ಬೋಧಿಸುವನು. ನೋಡಿ, ತಂದೆ ಏನು ಮಾಡಬೇಕಂದ್ರೆ, ಅಂದರೆ ಪೋಷಕರು ಪಾಲಕರು ಏನು ಮಾಡಬೇಕಂದ್ರೆ ಮಕ್ಕಳಿಗೆ ಸತ್ಯವನ್ನು ತಿಳಿಸಪಡಿಸಬೇಕು. ಜೀವ ಸ್ವರೂಪನಾದ ದೇವರು ಯಾರೆಂಬುದಾಗಿ ಅವ್ರಿಗೆ ತಿಳಿಯಪಡಿಸಬೇಕು. ನೋಡಿ, ಮೊನ್ನೆ ನೋಡುವಂಥ ಸಂದರ್ಭದಲ್ಲಿ ಒಂದು ನ್ಯೂಸ್ ಚಾನಲಲ್ಲಿ ನೋಡಿ, ಒಬ್ಬ ಸ್ವಾಮೀಜಿಯು ಒಂದು ತುಂಬ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ ನೋಡಿ, ಆತನನ್ನು ನೋಡಲು ಬಂದ ಅನೇಕ ವ್ಯಕ್ತಿಗಳು ಕಾಲು ತುಳಿತದಿಂದ ಸತ್ತು ಹೋಗಿದ್ದಾರೆ. ನೋಡಿ, ಇವರೆಲ್ಲ ದೇವರಾಗಲು ಸಾಧ್ಯವಿಲ್ಲ. ನೋಡಿ, ಅವರನ್ನು ಅನೇಕ ವ್ಯಕ್ತಿಗಳು ಫಾಲೋ ಮಾಡ್ತಾ ಇದ್ರು. ಆದರೆ ನೋಡಿ, ಮರಣದಿಂದ ಅಂದರೆ ಸತ್ತು ಹೋಗಿರುವ ಯಾರನ್ನು ಆತನು ಕಾಪಾಡುವುದಕ್ಕಾಗಿಲ್ಲ. ನೋಡಿ, ಅನೇಕ ವ್ಯಕ್ತಿಗಳು ಸತ್ತು ಹೋಗಿದ್ದಾರೆ. ಈ ಸ್ವಾಮೀಜಿ ನೋಡುವಂಥ ಸಂದರ್ಭದಲ್ಲಿ ಈತನು ಸ್ನಾನ ಮಾಡುವಾಗ ಸಹ ಕನ್ಯೆಯರ ಬಂದು ಈತನಿಗೆ ಸ್ನಾನ ಮಾಡಿಸುವುದು, ತಿನ್ನಿಸುವುದು, ಈ ರೀತಿಯಾದ ಅನೇಕ ವಿಧವಾದ ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ರು. ನೋಡಿ, ಈ ಲೋಕದಲ್ಲಿ ಯಾರು ನಿಜವಾದ ದೇವರು, ಯಾರು ಸತ್ಯವಾದ ದೇವರು ಎಂಬುದಾಗಿ ತಂದೆ ತಾಯಿಗಳು ತಿಳಿಸಬೇಕು. ಇಲ್ಲವಾದರೆ ಏನಾಗುತ್ತಂದರೆ ನೋಡಿ, ಅವರು ಈ ಲೋಕದ ದೇವರುಗಳ ಪ್ರಕಾರ, ಅಂದರೆ ಈ ಲೋಕದಲ್ಲಿ ಕೆಟ್ಟ ಕಾರ್ಯ ಮಾಡುವಂಥ ವ್ಯಕ್ತಿಗಳನ್ನು ಸಹ ಕೆಲವರು ಹಿಂಬಾಲಿಸಿಕೊಂಡು ಅವರನ್ನು ದೇವರಾಗಿ ಆರಾಧಿಸ್ತಾರೆ. ಅವರ ಹಿಂದೆ ಹೋಗಿ ಅವರು ಮಾಡಬೇಕಾಗಿರುವ ಒಳ್ಳೆಯ ಕಾರ್ಯಗಳನ್ನು ಮಾಡದೆ ಕೆಟ್ಟ ಕಾರ್ಯದಲ್ಲಿ ಅವರ ಹಾಗೆಯೇ ಹೋಗಿ ಬಿದ್ದು ಹೋಗ್ತಾರೆ. ಮೂರನೆಯದಾಗಿ ನೋಡುವಾಗ ಮಾರ್ಗಕ್ಕೆ ತಕ್ಕಂತೆ ಮಕ್ಕಳನ್ನು ಶಿಕ್ಷಿಸಬೇಕು. ನೋಡಿ, ದೇವರ ವಾಕ್ಯವು ಈ ದಿನ ಹೇಳ್ತಾ ಇದೆ. ನೋಡಿ, ಜ್ಞಾನೋಕ್ತಿಗಳು 22:6 ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು. ನೋಡಿ, ನಿಮ್ಮ ಮಕ್ಕಳು ಯಾವ ರೀತಿಯಾಗಿ ನಡೀತಾ ಇದ್ದಾರೆ, ಈ ಲೋಕದಲ್ಲಿ ಯಾವ ರೀತಿಯಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಅವರು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದಾರಾ, ಅವರು ಕೆಟ್ಟ ಮಾರ್ಗದಲ್ಲಿ ಹೋಗಿದ್ದಾರಾ, ಇದನ್ನೆಲ್ಲ ಚೆಕ್ ಮಾಡಿಕೊಳ್ಳಬೇಕಾದ ಒಂದು ಜವಾಬ್ದಾರಿಯು ತಂದೆ ತಾಯಿಗಿದೆ. ತಂದೆ ತಾಯಿ ಏನು ಮಾಡಬೇಕಂದ್ರೆ, ತಮ್ಮ ಮಕ್ಕಳು ಯಾವ ರೀತಿಯಾಗಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ತಿಂತಾ ಇದ್ದಾರೆ, ಪ್ರತಿಯೊಂದನ್ನು ನೋಡಿಕೊಳ್ಳುವ ಒಂದು ಜವಾಬ್ದಾರಿ ತಂದೆ ತಾಯಿದಾಗಿದೆ. ಒಂದು ವೇಳೆ ಅವರು ತಪ್ಪಾದ ಮಾರ್ಗದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವರನ್ನು ಅಲ್ಲೇ ಶಿಕ್ಷಿಸಿ ಅವರಿಗೆ ಬುದ್ಧಿವಾದವನ್ನು ಹೇಳಬೇಕು.
ಆಗ ಅವರು ಏನು ಮಾಡ್ತಾರೆ ಅಂದರೆ, ಮುಪ್ಪಿನಲ್ಲಿ ಅಂದರೆ ವಯಸ್ಸಾದ ನಂತರ ಅವರು ತಪ್ಪಾದ ಮಾರ್ಗದಲ್ಲಿ ನಡೆಯಲು ಸಾಧ್ಯವಿಲ್ಲ. ಇಲ್ಲವಾದರೆ ಏನಾಗುತ್ತಂದರೆ, ನಾವು ಫಸ್ಟೇ ಹೇಳಿದ ಹಾಗೆ ನ್ಯೂಸ್ ಚಾನೆಲ್ಗಳಲ್ಲಿ ನೋಡುವ ಹಾಗೆ ನೋಡಿ, ಅವರು ಒಂದು ದಿನ ಕೆಟ್ಟ ಮಾರ್ಗದಲ್ಲಿ ಹೋಗುವುದು, ಕೆಟ್ಟ ಕಾರ್ಯದಲ್ಲಿ ಹೋಗುವುದು, ಕೆಟ್ಟ ವಿಷಯಗಳನ್ನು ಮಾಡುವುದು, ಬೇಡದೇ ಇರುವ ಕಾರ್ಯಗಳಲ್ಲಿ ಅವರು ಸಿಗಾಕೊಳ್ಳುವುದು, ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗುವುದು, ಕೋರ್ಟಲ್ಲಿ ಹೋಗುವುದು, ಈ ರೀತಿಯಾದ ಅನೇಕ ವಿಧವಾದ ಕೆಟ್ಟ ಕಾರ್ಯಗಳು ನಡೆಯುತ್ತೆ. ಈ ರೀತಿಯಾಗಿ ಯಾರ ಮಕ್ಕಳು ಹೋಗಬಾರ್ದು. ಅದಕ್ಕೆ ನೋಡಿ ಈ ವಿಡಿಯೋ ಮಾಡಿ ನಾವು ನಿಮಗೋಸ್ಕರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈ ಒಂದು ಚಿಕ್ಕ ಸಂದೇಶ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಲೇಖಿ ಭವಿಸಿ. ಪರಿಶುದ್ಧನಾದ ದೇವರೇ, ಅಪ್ಪ, ಈ ಒಳ್ಳೆಯ ಸಂದೇಶಕ್ಕಾಗಿ ಸ್ತೋತ್ರ ಸ್ವಾಮಿ. ಮಕ್ಕಳನ್ನು ನಾವು ಸರಿಯಾದ ಮಾರ್ಗದಲ್ಲಿ ನಡೆಸುವಂತೆ ಕೃಪೆ ಮಾಡು, ಸಹಾಯ ಮಾಡು. ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನಿಗೂ ಮುಟ್ಟು, ಆಶೀರ್ವದಿಸು, ಬಲಪಡಿಸಪ್ಪ. ಎಲ್ಲ ಕಾರ್ಯಗಳ ನೀನು ಜೊತೆಯಾಗಿದ್ದು ನಡೆಸು. ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.